ಜೈ ಗುರುದೇವ್ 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 ದೇವಿಯ ಸ್ವರ್ಣಗೌರಿ ಸ್ವರೂಪದ ಬಗ್ಗೆ ವಿವರಿಸಬೇಕಾಗಿ ವಿನಂತಿ ನಮ್ಮಲ್ಲಿ ಹಳೆಯ ಕಾಲದಿಂದ ಪುರಾತನ ಕಾಲದಿಂದ ಪುರಾಣಗಳನ್ನು ಶ್ರವಣ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ ಇದೆ ಆ ಪುರಾಣದಲ್ಲಿ ಏನಂತಂದರೆ ಘು ನಿಗೂಢವಾದ ತತ್ವಗಳನ್ನು ಆಳವಾದ ತತ್ವಗಳನ್ನು ಸರಳವಾಗಿ ಒಂದು ಪ್ರತೀಕದ ರೂಪದಲ್ಲಿ ಒಂದು ಕತೆಯ ರೂಪದಲ್ಲಿ ನಿರೂಪಣೆ ಮಾಡ್ತಾ ಬಂದಿದ್ದಾರೆ ಹಾಗೆ ನೋಡಬೇಕಿದ್ರೆ ಗಣಪತಿನ ಗಣಪತಿದು ಅದೇ ಥರ ಒಂದು ಕತೆ ಅದು ಗಣಪತಿಯ ಕತೆ ಕೇಳಿದ್ರೆ ನಮಗೆಲ್ಲ ಕೆಲವು ಸಲ ಜನಗಳಿಗೆ ಬುದ ಈ ಮೇಧಾವಿಗಳು ಬುದ್ಧಿವಂತರು ಅಂತ ಅನ್ಕೋತೀವಲ್ಲ ಅವರಿಗೆಲ್ಲ ಇದು ಎಂಥ ಕತೆ ಇದು ಅಂತ ಅನ್ನಿಸ್ತದೆ ಯಾಕೆ ಪಾರ್ವತಿ ಸ್ನಾನ ಮಾಡೋಕ್ಕೆ ಹೋರ್ಲು ಸ್ನಾನ ಮಾಡೋಕ್ಕಿಂತ ಮೊದಲು ಮೈನಲ್ಲಿರೋ ಕೊಳೆಯೆಲ್ಲ ತೆಗೆದು ಒಂದು ಗೊಂಬೆ ಮಾಡಿಲ್ಲಂತೆ ಮೈಯಲ್ಲಿರೋ ಕೊಳೆಯೆಲ್ಲ ತೆಗೆದ ಮೇಲೆ ಸ್ನಾನ ಯಾಕೆ ಮಾಡಬೇಕು ಸ್ನಾನ ಮಾಡೋದು ಮೈ ಮೈ ತಾನೆ ಆ ಮೈನಲ್ಲಿರ್ತಕ್ಕಂಥ ಮಲವನ್ನೆಲ್ಲ ತೆಗೆದು ಒಂದು ಬೊಂಬೆ ಮಾಡಿ ಅದಕ್ಕೆ ಪ್ರಾಣ ಕೊಟ್ಟು ಅದನ್ನು ಬಾಗಿಲಲ್ಲಿ ಕೂಡ್ಸಂತ ಯಾರನ್ನೂ ಒಳಗೆ ಬಿಡಬೇಡ ಅಂತ ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಇದು ಎಂಥ ಆಭಾಸಕರವಾದದ್ದು ಅಂತ ಅನ್ನಿಸ್ತದೆ ಅದು ಅಲ್ವಾ ಎಂಥವ್ರಿಗೂ ಅನ್ನಿಸ್ತದೆ ಅಲ್ಲ ಮೈನಲ್ಲಿರೋ ತೆಗೆದ ಮೇಲೆ ಮತ್ತೆ ಯಾಕೆ ಸ್ನಾನಕ್ಕೆ ಹೋಗ್ಬೇಕು ಹಾಗಿದ್ರೆ ಇನ್ನೂ ಮೈಲಿ ಅಷ್ಟೊಂದು ಮಲ ಇತ್ತ ಆಕೆ ಮನ್ ಶರೀರದಲ್ಲಿ ಇನ್ನು ದಿನ ಸ್ನಾನ ಮಾಡ್ತಿರ್ಲಿಲ್ಲವಾ ಅಂತ ಅಂದ ಪ್ರಶ್ನೆ ಬರ್ತದೆ ಏನು ಒಂದು ಬೊಂಬೆ ಮಾಡೋ ಅಷ್ಟು ಅದು ಒಂದು ಮಗು ಮಾಡೋ ಅಷ್ಟು ಮಲ ಇತ್ತೇನೋ ಅಂತ ಅದು ಆದಮೇಲೆ ಆಯಿತು ಬಿಡಿ ಏನು ಆಯಿತು ಎಲ್ಲೆಲ್ಲೋ ಹೋಗಿದ್ರು ಮಣ್ಣಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಬಂದರು ಕೊಳೆ ಎಲ್ಲ ತೆಗೆದ್ರು ಬೊಂಬೆ ಮಾಡಿದ್ರು ಆಯಿತು ಪ್ರಾಣ ಕೊಟ್ಟರು ಒಬ್ಬ ಹುಡುಗನ ಮಾಡಿ ಕೂಡಿಸಿದ್ಲು ಸ್ನಾನಕ್ಕೆ ಹೋದಳು ಆಗ ಅವರಪ್ಪ ಬಂದ ಶಿವ ಜ್ಞಾನಿ ಆಯ ಶಿವನಿಗೆ ಇಷ್ಟು ಗೊತ್ತಾಗಲಿಲ್ವ ಇಷ್ಟು ಗೊತ್ತಾಗ್ಲಿಲ್ವ ಇದು ಈ ಹುಡುಗ ಯಾರು ಅಂತಂದ್ರೆ ನಮ್ಮ ಇದು ನನ್ನ ನನ್ನ ತನ್ನದೇ ಮಗ ಪಾರ್ವತಿ ಗೌರಿಯ ಮಗನೇ ಇವನು ಇಲ್ಲಿ ಕೂತಿದ್ದಾನೆ ಅಂತ ಅವನು ಗೊತ್ತಾಗೋದಿಲ್ಲೋ ಗೊತ್ತಾಗಬೇಕು ಬಿಡೋ ಹಾಗಿದ್ರೆ ಕೋಪ ಅವನು ತಡದ ಗುಡ್ಲೆ ಕೋಪ ಬಂದುಬಿಡ್ತಾನೆ ಶಿವನಿಗೆ ಕೋಪ ಬಂದು ಅವನ ತಲೆನೇ ಕತ್ತರಿಸ್ಬಿಟ್ಟ ಅಂತ ಅಲ್ಲಪ್ಪ ಇಷ್ಟೊಂದು ಕೋಪ ಕೋಪಿಷ್ಟನ ನೀನು ಬ ಪ್ರಪಂಚಕ್ಕೆಲ್ಲ ದೊಡ ಒಡೆಯನಾಗಿರ್ತಕ್ಕಂಥವನು ತ್ರಿಕಾಲ ಸರ್ವಜ್ಞನಾಗಿರ್ತಕ್ಕಂಥವನು ನಿನಗೇನು ಕೋಪದ ಏನೋ ಇತಿಮಿತಿ ಇಲ್ವಾ ಚಿಕ್ಕ ಮಗು ನೋಡಿದ್ರೆ ಗೊತ್ತಾಗೋದಿಲ್ಲ ನಿನಗೆ ಅವನ ತಲೆ ಕಡೆದು ನೀನು ಯಾರಿಗಾದ್ರೂ ಏನು ಅನಿಸುತ್ತೆ ಇದಕ್ಕಿಂತ ಆಭಾಸ್ಕರವಾದದ್ದು ಯಾವುದು ಸಾಧ್ಯವೇ ಇಲ್ಲ ಮಾನವೀಯತೆನೇ ಇಲ್ಲ ದೈವತ್ವ ಎಲ್ಲಿಂದ ಬರಬೇಕು ಅಲ್ಲಿ ಯಾರು ದೇವರು ಅಂತೀವೋ ಅವನು ಏನು ಮಾನವೀಯತೆಯೇ ಇಲ್ಲದಿದ್ದರೆ ಇದು ರಕ್ಷಸಿ ಗುಣವಾಯ್ತಲ್ಲ ಒಂದು ಮಗುನ ತಗ ತಲೆ ಕದಕ್ಕೆ ಹತ್ರ ಹಾಕ್ಬಿಡ್ದು ಆಮೇಲೆ ಅವಳು ಬಂದು ಪಾರ್ವತಿ ಬಂದು ಗುಳೋ ಅಂತ ಅತ್ಲು ಅಂತ ಆಗ ಅತ್ತಾಗ ಶಿವ ಆಯಿತು ನೀವು ಹೋಗಿ ಒಂದು ಉತ್ತರಕ್ಕೆ ಯಾರು ತಲೆ ಇಟ್ಟಿದ್ದಾರೋ ಆ ತಲೆ ತಗೋದ್ಕೊಂಬ ಅಲ್ಲ ಜಗತ್ತಿಗೆಲ್ಲ ನಿರ್ಮಾಣಕರ್ತನಾಗಿರ್ತಕ್ಕಂಥ ಅದೇ ಮಗುವಿನ ತಲೆ ನದಿಗೆ ಇಡೋಕ್ಕೆ ಅಸಾಧ್ಯ ಆಗ್ತಿರ್ಲಿಲ್ಲ ಅಲ್ಲ ಹೋಗಿ ಯಾವ ತಲೆ ಯಾರು ಉತ್ತರಕ್ಕೆ ಮಲಗಿದಾರೋ ಅವ್ರ ತಲೆ ತಗೋಮಾ ಅಂತಂದಂತೆ ಮತ್ತೆ ಎಲ್ಲರೂ ಅವ್ರ ಗಣಗಳೆಲ್ಲ ಹೋಗಿ ಹುಡುಕಿದ್ರು ಹುಡುಕಿದ್ರು ಯಾರು ಉತ್ತರಕ್ಕೆ ತಲೆ ಇಟ್ಟು ಮಲಗಿಲ್ಯ ಒಂದು ಆನೆ ಮಾತ್ರ ಮಲಗಿತ್ತು ಆ ಆನೆಯ ತಲೆಯನ್ನು ತೆಗೆದುಕೊಂಡು ಬಂದು ಆದರೆ ಇಷ್ಟಾದರೂ ಗೊತ್ತಾಗಬೇಕು ಆನೆ ತಲೆ ಚಿಕ್ಕ ಮಗುವಿನ ಶರೀರದ ಮೇಲೆ ಇಡೋದು ಅದು ಹೆಂಗಾಗ್ತದೆ ಅನ್ನೋದು ಬುದ್ಧಿ ಬೇಡವಾ ಈ ಥರ ಪ್ರಶ್ನೆಗಳು ಹುಟ್ಟುತ್ತವೆ ಹುಡ್ತದೋ ಇಲ್ಲೋ ಈ ಥರ ಯಾರಾದ್ರೂ ಪ್ರಶ್ನೆ ಕೇಳೋದು ನಿಮಗೆ ಉತ್ತರ ಕೊಡಲಿಕ್ಕೆ ನಿಮ್ಗೆ ಬರೋದೇ ಇಲ್ಲ ಏನು ಗೊತ್ತಾಗದು ಏನು ಅದು ಅಂತೀವಿ ಇಲ್ಲ ರೀ ಅಷ್ಟು ಅಷ್ಟು ಮೂರ್ಖರಲ್ಲ ದ್ರಲ್ಲ ಜಡ್ರಲ್ಲ ನಮ್ಮ ಹಿಂದಿನವರು ಇದರಲ್ಲಿ ಏನೂ ರಹಸ್ಯ ಇದೆ ಅಂತ ಆ ರಹಸ್ಯವನ್ನು ಭೇದ ಮಾಡೋಕ್ಕೆ ಹೋದಾಗ ನಮಗನಿಸಿದ್ದು ಏನು ಅಂತ ಇದೆಲ್ಲೂ ಇದರ ರಹಸ್ಯದ ಭೋ ಭೇದ ಎಲ್ಲೂ ಮಾಡಿಲ್ಲ ಜನ ಮುಚ್ಚಿಟ್ಟಿದ್ದಾರೆ ರಹಸ್ಯ ಅದು ರಹಸ್ಯವಾಗೇ ಇದೆ ಇಲ್ಲಿವರೆಗೂ ಆದರೆ ನಾವು ನಮ್ಮ ಬುದ್ಧಿಯಿಂದ ಬುದ್ಧಿಯ ತೀಕ್ಷ್ಣದಿಂದ ಅದನ್ನು ನೋಡಕ್ಕೆ ಹೋದಾಗ ಪಾರ್ವತಿ ಅಂದರೆ ಈ ಪ್ರಕೃತಿ ಪ್ರಕೃತಿಯಲ್ಲಿ ಉತ್ಸವ ಉಂಟಾದಾಗ ಆ ಉತ್ಸವದ ಅಂಗವಾಗಿ ವಿಘ್ನಗಳು ಉಂಟಾಗ್ತದೆ ಯಾವುದೇ ಉತ್ಸವದಲ್ಲಿ ಅದು ಮಲ ಪ್ರಕೃತಿಯಲ್ಲಿ ಮಲ ಬರ್ತಕ್ಕಂಥದ್ದು ಸಹಜ ಸಾಧಾರಣ ಮಲ ಅಂದರೆ ಏನು ಒಂದರಲ್ಲಿ ಒಂದು ಮಿಕ್ಸ್ ಆಗಿಬಿಡ್ತಕ್ಕಂಥದ್ದು ಒಂದು ಬೆರೆತಿರ್ತಕ್ಕಂಥದ್ದು ಹಾಂ ಅದೇ ಮಲ ಅಂತನದು ಆ ಥರ ಇವಾಗ ನೀರು ನೀರು ಶುದ್ಧವಾಗಿದೆ ಮಣ್ಣು ಶುದ್ಧವಾಗಿದೆ ನೀರಲ್ಲಿ ಮಣ್ಣು ಏನು ಅಶುದ್ಧವಾದ ನೀರು ಅಂತೀವಿ ಹೌದಾ ಮಣ್ಣಿಗೆನೋ ಕೊಚ್ಚೆ ಆಗಿಬಿಟ್ಟಿದೆ ಅದು ಮಣ್ಣು ಅಂತೀವಿ ಹಾಗೆ ಒಂದರಲ್ಲಿ ಒಂದು ಬೆರೆತಾಗ ಮಲ ಉಂಟಾಗ್ತದೆ ಆ ಥರ ಮ ಪ್ರಕೃತಿಯ ಸ್ವಭಾವವೇ ಅದು ಬುದ್ಧಿ ಮನಸ್ಸು ಚಿತ್ತ ಅಹಂಕಾರ ಅಷ್ಟವಿಧ ಪ್ರಕೃತಿ ಏನಿದೆ ಈ ಪರ ಪ್ರಕೃತಿ ಅಪರ ಪ್ರಕೃತಿ ಇದರಲ್ಲಿ ಮಲ ಆವರಣ ವಿಕ್ಷೇಪ ಬರೋದು ಸಹಜ ಅದನ್ನು ಆಗ ಆಗ ಮತ್ತೆ ಮತ್ತೆ ಆ ಮಲದಿಂದ ಶುದ್ಧತೆಯ ಕಡೆಗೆ ಹೋಗೋದು ಚೈತನ್ಯದ ಸ್ವಭಾವ ಸೊ ಏನಾಯಿತು ಈ ಚೈತನ್ಯ ಒಂದು ಅವರೋಧವನ್ನು ತಂದಿಟ್ಟರೆ ಯಾವುದರ ಮಧ್ಯದಲ್ಲಿ ಶಿವತತ್ವ ಶಾಂತವಾದ ಶಿವತತ್ವ ಮತ್ತು ಪ್ರಕೃತಿ ತತ್ವ ಇವೆರಡರ ಮಧ್ಯದಲ್ಲಿ ಒಂದು ಅವರೋಧ ಬಂದಾಗ ಬಂತು ಆ ಅವರೋಧವನ್ನು ಶಿವ ಶಿವನಿಂದನೇ ಅದನ್ನು ದೂರ ಮಾಡಲಿಕ್ಕೆ ಸಾಧ್ಯ ಭಗವಂತ ಗೀತೆಯಲ್ಲಿ ಹೇಳಿದಾನೆ ದೈವಿ ಹೇಷ ಗುಣಮಯಿ ಈ ಮಮ ಮಾಯಾ ದುರತ್ಯ ಈ ಮಾಯ ಏನಿದೆ ಇದು ದೈವಿ ಗುಣದಿಂದ ತುಂಬಿದೆ ಇದ್ರ ಇದನ್ನು ಪಾರು ಮಾಡೋದು ಸುಲಭ ಅಲ್ಲ ನನ್ನಿಂದ ಮಾತ್ರ ಅದನ್ನು ಪಾರು ಮಾಡಲಿಕ್ಕೆ ಸಾಧ್ಯ ನನ್ನ ಕೃಪೆಯಿಂದ ಮಾತ್ರ ಅದನ್ನು ಪಾರು ಮಾಡ ಅದನ್ನು ನಾವು ಪಾರು ಮಾಡಲಿಕ್ಕೆ ಸಾಧ್ಯ ಅಂದರೆ ಇದನ್ನು ದಾಟ್ಲಿಕ್ಕೆ ಸಾಧ್ಯ ಅಂತ ಹಾಗೇ ವಿಘ್ನ ಗಣ ವಿಘ್ನರಾಜ ಗಣಪತಿ ಏನು ಮಧ್ಯದಲ್ಲಿರ್ತಕ್ಕಂಥ ಪ್ರಕೃತಿ ಮತ್ತು ಪುರುಷನಿಗೆ ಅದಕ್ಕೆ ಗಣಪತಿ ಹತ್ತರ ವಿಶೇಷದಲ್ಲೂ ಹೇಳ್ತೀವಲ್ಲ ತ್ವ ಸೂರ್ಯತ್ವಂ ಚಂದ್ರಸ್ಥಂ ಇಂದ್ರಸ್ಥಂ ಪ್ರಜಾಪತಿ ಎಲ್ಲವೂ ನೀನೇ ಸೂರ್ಯ ಚಂದ್ರ ಅಗ್ನಿ ವಾಯು ಜಲ ಈ ಎಲ್ಲ ರೂಪದಲ್ಲೂ ನೀನಿದೆಯಾ ಅಂದ್ಬಿಟ್ಟು ಸಾಕ್ಷಾತ್ ಆತ್ಮಾಸೀತು ನೀನೇ ನನ್ನ ಆತ್ಮನೂ ಕೂಡ ನೀನೇ ಆಗಿದೆಯಾ ಅಂಥದ್ರಲ್ಲಿ ಶಿವ ಬಂದೇನು ಆ ಶಿವನಿಂದನೇ ಆ ಮಾಯೆಯು ದೂರವಾಯಿತು ಆ ತಲೆ ಅಂದ್ರೇನು ಮಾಯೆ ತಲೆಯಲ್ಲೇ ಮಾಯೆ ಬರ್ತದೆ ಚಿಕ್ಕ ಬುದ್ಧಿ ಚಿಕ್ಕ ಮನಸ್ಸನ್ನು ತೆಗೆದು ದೊಡ್ಡ ಬುದ್ಧಿ ದೊಡ್ಡ ಮನಸ್ಸನ್ನು ಕೊಟ್ಟ ಈ ಪ್ರಪಂಚದಲ್ಲಿ ಎಲ್ಲದಕ್ಕಂತೂ ದೊಡ್ಡದಾಗಿರ್ತಕ್ಕಂಥದ್ದು ಯಾವುದು ಆನೆಯ ತಲೆ ಆನೆ ತಲೆಗಿಂತ ದೊಡ್ಡ ತಲೆ ಯಾವುದೂ ಇಲ್ಲ ಹುಲಿದು ಚಿಕ್ಕದು ಮತ್ತು ಆನೆಯ ತಲೆಯಲ್ಲಿ ಹಲವಾರು ಗುಣಗಳಿವೆ ಅದು ಜ್ಞಾನವೂ ಕೂಡ ಜ್ಞಾನೇಂದ್ರಯೂ ಇದೆ ಅಲ್ಲಿ ಕರ್ಮೇಂದ್ರಿಯೂ ಇದೆ ಸೊಂಡ್ಲಿಂದ ಕೆಲಸನೂ ಆನೆ ಸೊಂಡ್ಲಿಂದ ಮೂಸ್ ನೋಡ್ತದೆ ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಎರಡೂ ಸೇರಿರ್ತಕ್ಕಂಥ ಎ ತಲೆ ಅದು ಉತ್ತರದಲ್ಲಿ ತಲೆ ಇಟ್ಟಿರೋದಂದ್ರೇನು ಪ್ರಶ್ನೆ ಇಲ್ಲ ಉತ್ತರ ಎಲ್ಲದಕ್ಕೂ ಉತ್ತರವಾಗಿರ್ತಕ್ಕಂಥ ತಲೆ ಯಾವ ತಲೆಯಲ್ಲಿ ಪ್ರಶ್ನೆಗಳಿಲ್ಲವೋ ಯಾವ ತಲೆಯಿಂದ ಎಲ್ಲದಕ್ಕೂ ಉತ್ತರ ಸಿಗ್ತದೋ ಅದು ಉತ್ತರದಲ್ಲಿ ಬ ಮಲಗಿರ್ತಕ್ಕಂಥ ಆನೆಯ ತಲೆ ಅಂತ ಏನು ಗೊತ್ತಾಯ್ತಾ ಅರ್ಥ ಆಗ್ತಾ ಇದೆಯಾ ಹಾಗೆ ಉತ್ತರದಲ್ಲಿರ್ತಕ್ಕಂಥ ಬೃಹತ್ ಶಿರವನ್ನು ಅಂದರೆ ಆ ಬೃಹತ್ ಶಿರದಲ್ಲಿ ಎಲ್ಲ ಜ್ಞಾನವೂ ಇದೆ ಸಿದ್ಧಿ ಬುದ್ಧಿ ಎರಡನ್ನೂ ಒಳಗೊಂಡಿರ್ತಕ್ಕಂಥ ಒಂದು ತತ್ವವನ್ನು ಪ್ರತಿಪಾದಿಸ್ತದೆ ಆ ತಲೆಯನ್ನು ಇಟ್ಟ ಹಂಗೆ ಅಂದರೆ ಏನು ಈ ಪ್ರಪಂಚದಲ್ಲಿ ನಾವು ಯಶಸ್ವಿಯಾಗಬೇಕಾಗಿದ್ದರೂ ಆಧ್ಯಾತ್ಮದಲ್ಲಿ ಪ್ರಗತಿಯನ್ನು ಪಡೀಬೇಕು ಕೂಡ ಬ ಭಗವಂತನ ಕೃಪೆಯಿಂದಲೇ ಸಾಧ್ಯ ಆ ಭಗವಂತನ ಸ್ವರೂಪ ಹೇಗೆ ಅಂತಂದರೆ ಗಣಪತಿ ಈ ಗಣಕ್ಕೆಲ್ಲ ಅಧಿಪತಿಯವನು ಈ ಪ್ರಪಂಚವೇ ಗಣಗಳಿಂದ ಕೂಡಿರ್ತಕ್ಕಂಥದ್ದು ಇವೆಲ್ಲವೂ ಗಣಗಳು ಯಾವುದು ಗಣ ಅಂದ್ರೇನು ಗುಂಪು ಗುಂಪು ಗಣ ಗ್ರೂಪ್ ಗ್ರೂಪ್ ಗ್ರೂಪನ್ನು ಇಂಗ್ಲೀಷ್ ಪದ ಗಣ ಅಂತ ಸಂಸ್ಕೃತ ಪದದಿಂದ ಬಂದಿದೆ ನಾವು ಗುಂಪು ಅಂತೀವಿ ಬೇರೆ ಬೇರೆ ಅಣುಗಳ ಬೇರೆ ಬೇರೆ ಗುಂಪುಗಳಿಂದ ಪ್ರಪಂಚ ಉಂಟಾಗಿದೆ ಒಂದು ಗುಂಪಿನ ಅಣುಗಳಿಗೆ ಚಿನ್ನ ಅಂತೀವಿ ಇನ್ನೊಂದು ಗುಂಪಿನ ಅಣುಗಳಿಗೆ ಕಬ್ಬಿಣ ಅಂತೀವಿ ಇನ್ನೊಂದು ಗುಂಪಿನ ಅಣುಗಳಿಗೆ ನಾವೇನು ಹೇಳ್ತೀವಿ ಇದು ಅಕ್ಕಿ ಭತ್ತ ಇದು ಬೇರೆ ಬೇರೆ ಹೇಳ್ತೀವಿ ಇವೆಲ್ಲ ಗಣಗಳು ಎಷ್ಟು ದ್ರವ್ಯಗಳಿವೆಯೋ ಪ್ರಪಂಚದಲ್ಲಿ ಅವೆಲ್ಲವೂ ಗಣಗಳೇ ಹಾಗೆ ಎಷ್ಟು ಥರದ ಬುದ್ಧಿ ಇದೆಯೋ ಪ್ರಪಂಚದಲ್ಲಿ ಅವೆಲ್ಲವೂ ಗಣಗಳೇ ಈ ಗಣಗಳಿಗೆಲ್ಲ ಅಧಿಪತಿಯಾಗಿರ್ತಕ್ಕಂಥವನು ಪ್ರಕೃತಿ ಮತ್ತು ಪರಮಾತ್ಮನ ಪುರುಷನ ಪ್ರಕೃತಿ ಮತ್ತು ಪುರುಷನ ಸಂಯೋಗದಿಂದ ಏನು ಈ ದೈವಿ ಶಕ್ತಿ ಉಂಟಾಗಿದೆ ಅದಕ್ಕೆ ಗಣಪತಿ ಅಂತ ಹೆಸರು ಕೊಟ್ಟು ಮೊದಲು ವಂದನೆ ಮಾಡ್ತಕ್ಕಂಥದ್ದು ಗಣಪತಿ ಯಾಕೆ ಪ್ರಪಂಚದಿಂದ ನಮಗೆ ಮೋಕ್ಷ ಈಶ್ವರ ಪ್ರಾಪ್ತಿಗೂ ಬೇಕಾಗಿರ್ತಕ್ಕಂಥ ತತ್ವ ಯಾವುದಿದೆ ಅದು ಗಣಪತಿ ತತ್ವ ಆ ಗಣಪತಿ ಬರೋಕ್ಕಿಂತ ಮುಂಚೆ ಶುಭ್ರವಾಗಿರ್ತಕ್ಕಂಥ ಹೊಳಿತಾ ಇರ್ತಕ್ಕಂಥ ಗೌರಿ ಬರ್ತಾಳೆ ಶಕ್ತಿ ಅದೇ ಸ್ವರ್ಣ ಗೌರಿ ಗೌರಿಯಲ್ಲೂ ಬೇಕಾದ ಥರದ ಗೌರಿ ಇದ್ದಾಳೆ ತಮೋಗುಣ ರಜೋಗುಣ ಸತ್ವಗುಣದಿಂದ ಪ್ರಕೃತಿ ಉಂಟಾಗಿದೆ ಹಾಗೆ ದೇವಿಯ ಎಲ್ಲ ಗುಣವೂ ಇದೆ ಕಾಳಿದು ಕಾಳಿದು ಒಂದು ರೂಪವೇ ಗೌರಿ ಇದೆ ಗೌರಿ ದೇಹ ಸಮುದ್ಭವ ಅಂದ್ರು ಕಾಳಿ ಎಲ್ಲಿಂದ ಬಂದಳು ಗೌರಿಯ ಶರೀರದಿಂದ ಉಂಟಾದಳು ಹೀಗೆ ಎಲ್ಲ ಥರದಲ್ಲೂ ಆಗಿರ್ತಕ್ಕಂಥ ಪ್ರಕಟವಾಗಿರ್ತಕ್ಕಂಥ ದೈವಿ ಶಕ್ತಿ ಸ್ವರ್ಣದಿಂದ ಪ್ರಕಟ ಅಂದರೆ ಸ್ವರ್ಣ ಹೊಳಿತಾ ಇದ್ದಾಳೆ ಕಂಗೊಳಿಸ್ತಿದ್ದಾಳೆ ಎಲ್ಲ ಥರದ ಸಮೃದ್ಧಿಯನ್ನು ತಂದುಕೊಡತಕ್ಕಂಥವಳು ಸ್ವರ್ಣಗೌರಿ ಅಂತೇಳ ಸ್ವರ್ಣಗೌರಿ ಅಂದರೆ ಬರೀ ದುಡ್ಡು ಬರಬೇಕು ಹಣ್ಣು ಚಿನ್ನ ಬರೋದು ಅಂತಲ್ಲ ಹಣ್ಣು ಮಾತ್ರ ಬರೋದು ಅಂತಲ್ಲ ಹೊಳಿತಕ್ಕಂಥ ಬುದ್ಧಿ ಪ್ರಸನ್ನವಾಗಿರ್ತಕ್ಕಂಥ ಮನಸ್ಸು ಮಧುರವಾಗಿರ್ತಕ್ಕಂಥ ವ್ಯವಹಾರ ಇವೆಲ್ಲವನ್ನೂ ನಮಗೆ ದಯಪಾಲಿಸ್ತಂಥ ತಾಯಿ ಹೊಡೆಸ್ವರ್ಣಗೌರಿ ಏನು ಮೊರಬಾಗಿನ ಕೊಡ್ತೀವಿ ಮೊರಬಾಗಿನ ಹೆಂಗೆ ಕೊಡ್ತಾರೆ ಆ ಮೊರಬಾಗಿನ ಕೊಡೋ ಆ ಪದ್ಧತಿ ಕರ್ನಾಟಕದಲ್ಲಿ ಪದ್ಧತಿನೇ ಒಂದು ಅದ್ಭುತವಾದ ಒಂದು ಪದ್ಧತಿ ಬಹಳ ರಹಸ್ಯಕರವಾಗಿರ್ತಕ್ಕಂಥ ನಾವು ಬೇರೆಯವರು ಕೊಡೋದು ಮುಚ್ಚಿಬಿಟ್ಟು ಕೊಡ್ತೀವಿ ಬಿಚ್ಚಿ ಕೊಡೋದಿಲ್ಲ ಮುಚ್ಚಿ ಕೊಡ್ತೀವಿ ಮನವನ್ನು ಬಿಚ್ಚಿ ತೆಗೆದುಕೊಳ್ತೀವಿ ಕೊಡೋದನ್ನು ಕೊಡ್ತೀವಿ ಆ ಮುಚ್ಚಿ ಕೊಡೋದ್ರಲ್ಲಿ ಎಲ್ಲವೂ ಒಂದು ಒಬ್ಬ ಒಂದು ಮಹಿಳೆಯರಿಗೆ ಏನೇನು ಬೇಕೋ ಎಲ್ಲವೂ ಅದರಲ್ಲಿಟ್ಟಿರ್ತಾರೆ ಸೀರೆ ಕುಪ್ಸ ಬಳೆ ಇದು ಕನ್ನಡಿ ಶೃಂಗಾರಕ್ಕೆ ಬೇಕಾಗಿರ್ತಕ್ಕಂಥದ್ದು ಮತ್ತು ಆಹಾರಕ್ಕೆ ಬೇಕಾಗಿರ್ತಕ್ಕಂಥದ್ದು ಎಲ್ಲ ಊಟಕ್ಕೆ ಬೇಕಾಗಿರ್ತಕ್ಕಂಥದ್ದು ಎಲ್ಲವನ್ನೂ ಅದರಲ್ಲಿಟ್ಟು ಬೇಳೆ ಅಕ್ಕಿ ಎಲ್ಲವನ್ನು ಇಟ್ಟು ಮೊರವನ್ನು ಮುಚ್ಚಿ ಅದರ ಮೇಲೆ ಬಟ್ಟೆಯನ್ನು ಇಟ್ಟು ಮುಚ್ಚಿ ರಹಸ್ಯವಾಗಿ ಕೊಡ್ತಕ್ಕಂಥ ತೊಗೊಳ್ಳಿ ತಗೊಳ್ಳಿ ನೀವು ತಗೊಳ್ಳಿ ಯಾಕೆ ಕೊಡುವನೆಲ್ಲ ಒಬ್ಬನೇ ಕೊಡುವ ತಾಯಿ ಒಬ್ಬಳೇ ನಾವು ಕೊಡುವ ಆಟ ಆಡುತ್ತಾ ಇದ್ದೀವಿ ಅದಕ್ಕೆ ಅದನ್ನು ಅಲ್ಲಾಡಿಸಿ ಅಲ್ಲಾಡಿಸಿ ಕೊಡ್ತಾರೆ ಹಾಗೆ ಆಗ್ಯತನೇ ಕೊಡೋದು ಹಿಂಗಿಟ್ಬಿಟ್ಟು ಅದನ್ನು ಅಲ್ಲಾಡಿಸಿ ಅಲ್ಲಾಡಿಸಿ ಕೊಡ್ತಾರೆ ಅಂದರೆ ಕೊಡೋದು ಒಂದು ಆಟ ಅಷ್ಟೇ ಇದರಲ್ಲಿ ಇದನ್ನು ನೀವು ಕೊಡಕ್ಕೆ ನಾನು ಕೊಡ್ತೀನಿ ಅನ್ನೋ ಅಹಂಕಾರ ಬೇಡ ಇವೆಲ್ಲ ಸುಮ್ಮನೆ ಒಂದು ಆಟ ಅಷ್ಟೇ ಇವೆಲ್ಲ ನಿಮ್ಮದೇ ಅನ್ನೋದನ್ನು ಹೇಳೋಕ್ಕೋಸ್ಕರ ಸ್ವಲ್ಪ ನಿಧಾನ ತೆಗೆದು ನೋಡಿ ನೀವು ರಹಸ್ಯವಾಗಿ ಮತ್ತೆ ಮುಚ್ಚಿಕೊಡೋದು ಇದು ಮರುಬಾಗಿನ ಕೊಡ್ತಕ್ಕಂಥ ಪದ್ಧತಿ ಅದು ಮನೆಗೆ ಹೆಣ್ಮಕ್ಳು ಬಂದಾಗೆಲ್ಲ ತಾಯಿ ಮ ಮಗು ಹೆಣ್ಮಗಳಿಗೆ ಮಡಿಲು ತುಂಬೋದು ಮರುಭಾಗಿನ ಕೊಡೋದು ಇದು ನಮ್ಮ ಕರ್ನಾಟಕದ ಪದ್ಧತಿ ಇವೆಲ್ಲ ಆಧ್ಯಾತ್ಮಿಕ ರಹಸ್ಯವನ್ನು ಜೀವನದ ಸಿದ್ಧಾಂತವನ್ನು ನಿರೂಪ್ ನಿರೂಪಿಸೋದಕ್ಕೆ ಮಾಡ್ತಕ್ಕಂಥ ಹಾಗೆ ಕಲಶ ಕನ್ನಡಿ ಹಿಡಿತೀವಿ ಮದುವೆ ಆದರಾಗಲಿ ಯಾವುದೇ ಒಂದು ಉತ್ಸವ ಆದರೂ ಕಲಶ ಕನ್ನಡಿ ಅದೇನು ನಾವು ಯಾರನ್ನ ಬರಮಾಡ್ಕೊಳಕ್ಕೆ ಹೋಗ್ತೀವೋ ಅವ್ರಿಗೆ ಕನ್ನಡಿ ತೋರಿಸ್ತೇವೆ ನೀವು ನಗ್ತಾ ಇದ್ದೀರಾ ನೋಡಿ ಸ್ವಲ್ಪ ನಿಮಗೆ ಕೈ ಪ್ರಸನ್ನವಾಗಿದ್ದೀರಾ ನೋಡಿ ಅಂತ ಅಂದರೆ ನಾವು ದರ್ಪಣದಿಂದ ಹಾಗೆ ನಾವು ನಮ್ಮೆಲ್ಲರ ಜೀವನ ಬೇರೆಯವರೆಲ್ಲವೂ ಇಡೀ ವಿಶ್ವವೂ ನಮಗೆ ದರ್ಪಣದ ಹಾಗೆ ವಿಶ್ವಂ ದರ್ಪಣ ದೃಶ್ಯಮಾನ ನಗರಿ ದರ್ಪಣದಲ್ಲಿರ್ತಕ್ಕಂಥ ನಗರಿಯ ಹಾಗೆ ನಮ್ಮೆಲ್ಲದು ಇದೆಲ್ಲ ತಿಳಿಸ್ಲಿಕ್ಕೆ ಇನ್ನೊಂದು ನಮ್ಮ ಮನಸ್ಸು ದರ್ಪಣದ ಹಾಗಿದೆ ಅನ್ನೋದನ್ನು ಪೂರ್ಣವಾಗಿದೆ ಹಾಗೂ ದರ್ಪಣವಾಗಿದೆ ಕನ್ನಡಿಗೆ ಆಗಿದೆ ಅನ್ನೋದನ್ನು ಪ್ರತಿಬಿಂಬಿಸ್ತಾ ಇದೆ ಇದಕ್ಕೆ ಮದುವೆಯಲ್ಲಿ ಇದರಲ್ಲೆಲ್ಲ ಬೀಗರು ಒಬ್ಬರೊಬ್ಬರು ಕಲಶ ಕನ್ನಡಿ ಇಟ್ಕೊಂಡು ಮೊದಲು ಹೋಗ್ತಾನೆ ಹೌದಾ ಗೌರಿ ಪೂಜೆ ಮಾಡಿ ಕಲಶ ಕನ್ನಡಿ ಹಿಡ್ಕೊಂಡು ಹೋಗಿ ಅಂದರೆ ಎಲ್ಲರಿಗೂ ಹೇಳೋದು ನೋಡಿ ನಾವು ಪೂರ್ಣರಾಗಿದ್ದೀವಿ ನಮ್ಮ ಮನಸ್ಸು ಶುಭ್ರವಾಗಿದೆ ಕನ್ನಡಿ ಆಗಿದೆ நம்மல் ஒேது நோட் நீக நோட்ங்க நம்மள் கெட்டது கண்டிரை நீக நோட்ஹங்காக இது சித்தாந்தேஷிமா Sweet garnish and sweet garnish, sweet garnish, sweet sweet garnish, sweet garnish, sweet garnish, sweet garnish, sweet garnish, sweet garnish, sweet गणेश श्री गणेश जय गणेश रक्षमा श्री गणेश जय गणेश जय गणेश रक्ष मा